So ಇಷ್ಟು ದಿನ ನಾವೇನ್ ಮಾಡಿದ್ವಿ? ಫೋನಿಕ್ಸು, ಬ್ಲೆಂಡಿಂಗು, ಸೈಟ್ ವರ್ಡ್ಸು, ಆಮೇಲೆ ಪ್ರಾಕ್ಟೀಸ್ ಮಾಡಿದ್ವಿ, ರೈಟ್? ಅಲ್ಲ, ರಿವಿಷನ್ ಮಾಡಿದ್ವಿ. ಈಗ ನೆಕ್ಸ್ಟ್ ಲೆವೆಲ್ ಏನು? ಬರೀ ಫೋನಿಕ್ಸ್ ಬ್ಲೆಂಡಿಂಗ್ ಹೇಳ್ತಾ ಕೂತ್ಕೊಂಡ್ರಾಗುತ್ತಾ? ಇಲ್ಲ. ನೆಕ್ಸ್ಟ್ ಲೆವೆಲ್ ಬಂದು ಸೆಂಟೆನ್ಸ್. ಸೆಂಟೆನ್ಸ್ ನಾವು ಓದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಸಣ್ಣ ಸಣ್ಣ ವರ್ಡ್ಸ್ ಇರುತ್ತೆ ಸೆಂಟೆನ್ಸ್ ಅಲ್ಲಿ, ದೊಡ್ಡ ವರ್ಡ್ಸ್ ಇರೋದಿಲ್ಲ, don't worry. ಅದರಲ್ಲಿ ಫಸ್ಟ್ ನಾವು ಸೈಟ್ ವರ್ಡ್ಸ್, ಬರೀ ಸೈಟ್ ವರ್ಡ್ಸ್ ಇರುವಂತಹ ಸೆಂಟೆನ್ಸ್ ಅನ್ನ ಫಸ್ಟಿಗೆ ಓದಿ ಕಲಿಬೇಕು. ಅರ್ಥ ಆಯ್ತಾ? ಸೈಟ್ ವರ್ಡ್ಸ್ ಇರುವಂತದ್ದು ಯಾವುದು? ಸೆಟ್ ಒನ್ ಅಲ್ಲಿ ನೋಡಿ, ಸೆಟ್ ಒನ್ ಅಲ್ಲಿ ಸೈಟ್ ವರ್ಡ್ಸ್ ಯಾವ್ದಿದೆ? The, is, I, like, my, see, to, go, can, a, right? ಇದು ಈ ಪದಗಳು ಬರುವಂತಹ ಸೆಂಟೆನ್ಸ್ಗಳು ಇವು. ಓಕೆ, ಸೊ ಇದನ್ನ ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡಬೇಕು, ಓಕೆನಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. 12 14 sentence ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಒಂದು ಸೆಂಟೆನ್ಸ್ ನಾನು ಎರಡು ಸಲ ಹೇಳ್ತೀನಿ. ಓಕೆ, ಸೊ ನೀವು ಎರಡು ಸಲ ಹೇಳ್ಬೇಕು. ಆಲ್ರೈಟ್, ಈಗ ಸೆಟ್ ಒನ್ ಅಲ್ಲಿ ನಮಗೆ the, is, like ಈ ಪದಗಳೆಲ್ಲ ಇದೆಯಲ್ವಾ, ಆ ಪದಗಳೆಲ್ಲ ಈ ಸೆಂಟೆನ್ಸ್ ಅಲ್ಲಿ ಇರುತ್ತೆ. ಓಕೆನಾ? ನಾವು ಓಕೆ ಸ್ಟಾರ್ಟ್ ಮಾಡಿ. ಯಾವ ಬೇಕಾದ್ರೂ ಮಾಡ್ಕೊಂಡಿದ್ದೀರಾ? ಸೃಜನ್, ಸೃಜನ್, ಸೃಜನ್ ಹೇಳಪ್ಪ. The bug is red.
The bug is red.
ನೋಡಿ, ಇದರಲ್ಲಿ ಕಷ್ಟ ಇರೋದು ಯಾವುದು ಪದಗಳಿಲ್ಲ. ನೀವು ಫೋನಿಕ್ಸ್ ಬ್ಲೆಂಡಿಂಗ್ ಕಲ್ತಿದಿರಲ್ಲ, ನೀವು ಕರೆಕ್ಟ್ ಆಗಿ ಕಲ್ತ್ರೆ ಈ ಸೆಂಟೆನ್ಸ್ ಎಲ್ಲ ಈಸಿಯಾಗಿ ಓದ್ಬೋದು. ಈ ಸೆಂಟೆನ್ಸ್ ನೀವು ಓದಿ ಬರ್ತಾ ಇಲ್ಲ ಅಂದ್ರೆ ನೀವು ಫೋನಿಕ್ಸ್ ಬ್ಲೆಂಡಿಂಗ್ ನೀವು ಸರಿಯಾಗಿ ಕಲ್ತಿಲ್ಲ, ಜೊತೆಗೆ ಸೈಟ್ ವರ್ಡ್ಸ್ ಕಲ್ತಿಲ್ಲ ಅಂತ ಆಯ್ತು. Okay, the bug is red.
The bug is red.
ನಾನು ಒಂದ್ಸಲ ಹೇಳ್ತೀನಿ, ನಾನು ಎರಡು ಸಲ ಹೇಳ್ತೀನಿ, ನೀವು ಎರಡು ಸಲ ಹೇಳ್ತೀನಿ. ಓಕೆನಾ? I like my pet.
I like my pet.
I like my pet.
I like my pet.
My pet is wet.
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 My pen is wet.
Very good. ಈಗ ನೋಡಿ, ನೀವು ಓದ್ಬೇಕಾದ್ರೆ ಎಲ್ಲದಕ್ಕೂ ನಮಗೆ ತಾಳ, ಗತಿ ಇವೆರಡು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಸಂಗೀತ ತರನೇ ನಿಮಗೆ ಅದರಲ್ಲಿ ತಾಳ ಇರಬೇಕು, ಗತಿ ಇರಬೇಕು. ಗತಿ ಅಂದ್ರೆ ಏನು? ಸ್ಪೀಡ್. ನೀವು ಓದ್ಬೇಕು. ಫಸ್ಟ್ ನಾವು ನಿಧಾನಕ್ಕೆ ಓದಬೇಕು. The bug is red. ಆಮೇಲೆ ಸ್ವಲ್ಪ ಜೋರು, the bug is red. Next, the bug is red. ಈ ಮೂರು ಸ್ಪೀಡ್ ಅಲ್ಲಿ ನಿಮಗೆ ಹೇಳಕ್ ಬರ್ಬೇಕು, ಯಾಕಂದ್ರೆ ಇವೆಲ್ಲ ಸಣ್ಣ ಸೆಂಟೆನ್ಸ್ಗಳು. ಓಕೆ, ಯಾ. ಮೈ ಇದಾಯ್ತಾ? I see a cat.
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 Very good. Can I go?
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 Good. See my car.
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 I like to bat.
I like to bat.
I like to bat.
I like to bite.
I like to bat.
I like to bat.
Very good. The box is wet.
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 Very good. Okay, ಇದೇ ತರ ಎಲ್ಲರೂ ಪ್ರಾಕ್ಟೀಸ್ ಮಾಡಬೇಕು. ಇದರಲ್ಲಿ ಕಷ್ಟ ಏನುಂಟು? Box, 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 is, is ನಿಮಗೆ sight word, the sight word. ಇಲ್ಲಿ ನೀವು ಬ್ಲೆಂಡಿಂಗ್ ಮಾಡಬೇಕಾಗಿರೋದು ಯಾವುದು? ವೆಟ್ ಮತ್ತೆ ಬಾಕ್ಸ್ ಅನ್ನ. ಬಾಕ್ಸ್ ಏನಿದೆ? ಬ ಆಕ್ಸ್ ಬಾಕ್ಸ್. ವೆಟ್ ಏನಿದೆ? ವ ಎಟ್ ವೆಟ್. ಇದು ಯಾವುದು? CVC, right? CVC. ಆ ಕಡೆ ಈ ಕಡೆ ಕಾನ್ಸನೆಂಟ್ ಇದೆ, ಸೆಂಟ್ರಲ್ ನಿಮಗೆ ಓ ಅನ್ನೋದು ವೊವೆಲ್ ಇದೆ. ನಾವು my mum can run.
My mom can run.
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 Yes. ಎಷ್ಟೋ ಜನಕ್ಕೆ ಫಾಸ್ಟ್ ಆಗಿ ಈಗ ಹೇಳಿ ಬರೋದಿಲ್ಲ, ಬಟ್ ನಾನು ಅದು ಈ ಲೆವೆಲ್ಗೆ ನೀವು ಹೇಳಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಈಗ ಹತ್ತಾಯ್ತು, ಹತ್ತಾದ್ಮೇಲೆ ಬೇರೆ ಮೈಕ್ ಆನ್ ಮಾಡ್ಕೋಬೇಕು, ಅವ್ರು ಫಾಲೋ ಮಾಡಬೇಕು, ರೈಟ್? ಓಕೆ, ಸೊ ಇದರಲ್ಲಿ ಒಂದು ಪದಗಳು ಸೆಂಟರ್ ಟು ಅಲ್ಲಿ ಪದಗಳು ಯಾವ್ದು ಇದೆ? ವಿ ಇದೆ, ಯು ಇದೆ, ಲುಕ್ ಇದೆ, at, big, with, for, he, she, in. Okay, mic.
Sir, 10 10.
ಏನಪ್ಪ?
10 to.
ಓ, ಆಗಿಲ್ವಾ? Okay. I can see a cub.
I can see a cup.
I can see a cub.
I can see a cup.
I can see a cub.
I can see a cup.
Okay, mute ಮಾಡ್ಕೊಳ್ಳಿ. ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಯಾರು ಇದರಲ್ಲಿ ನೋಡಿ, B, you, look, at, big, with, for, she, he, she, in ಇದೆ. ಸೊ ಆ ಪದಗಳೆಲ್ಲ ಬಳಸ್ಕೊಂಡು ಸೆಂಟೆನ್ಸ್ಗಳು ಮಾಡಿದೀವಿ. ಓಕೆ, ನಾ we like to run.
We like to run.
ನಾನು ನಿಧಾನ ಕೇಳ್ತೀನಿ, ನಾನು ನಿಧಾನ ಕೇಳಿದಾಗ ನೀವು ನಿಧಾನ ಕೇಳಿ, ನಾನು ಫಾಸ್ಟ್ ಕೇಳಿದಾಗ ಫಾಸ್ಟ್ ಕೇಳಿ, ನಾನು ನಿಧಾನ ಕೇಳಿದಾಗ ನೀವು ಫಾಸ್ಟ್ ಹೇಳೋದಲ್ಲ. Okay, we like to run.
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 We like to run. We like to run.
We like to run. We like to run.
Good. Look at the big den.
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 She is my mum.
She is my mom.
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 It is a big pot.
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 ಈಗ ತುಂಬಾ ಜನರಿಗೆ ನಿಮಗೆ ಕಷ್ಟ ಆಗ್ತಾ ಇರ್ಬೋದು ಸೆಂಟೆನ್ಸ್ ಓದಕ್ಕೆ. ನಿಮ್ಗೆ ಯಾರಿಗೆಲ್ಲ ಕಷ್ಟ ಆಗ್ತಿದೆಯೋ, ನೀವು ಸರಿಯಾಗಿ CVC practice ಮಾಡಿಲ್ಲ ಅಂತ ಅರ್ಥ. ಇದೆಲ್ಲ CVC ಇರೋದು. CVC ಬಿಟ್ಟು ಏನಿದೆ? ಸೈಟ್ ವರ್ಡ್ಸ್ ಇದೆ. ನೀವು ಸೈಟ್ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿಲ್ಲ, CVC practice ಮಾಡಿಲ್ಲ, ಬ್ಲೆಂಡಿಂಗ್ ಯಾವುದು ಪ್ರಾಕ್ಟೀಸ್ ಮಾಡಿಲ್ಲ, ಆ ಕಡೆ ತಲೆನೇ ಹಾಕಿಲ್ಲ ಅಂತ ಆಗುತ್ತೆ. ನೀವೀಗ ಇದನ್ನ ಹೇಳಕ್ ಕಷ್ಟ ಆದ್ರೆ, ಈಗ ನೀವು ಕಷ್ಟ ಆದ್ರೂ ಹೆಂಗ್ ಓದಬೇಕು? It is sight word, a ಸಹ sight word, big sight word, pot sight word ಅಲ್ಲದೆ ಇರ್ಬೋದು. ಹೆಂಗ್ ಓದ್ತೀರಾ ಅದನ್ನ? ಪಾಟ್. ಈಗ it is ಅಯ್ಯೋ, ಈ ಪದ ಗೊತ್ತಿಲ್ಲ. ಈ ಪದ ಹೆಂಗ್ ಓದೋದು? CVC ಮಾಡಿ. ಪಾಟ್, ಪಾಟ್. ಇಲ್ಲಿವರೆಗೆ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿವರೆಗೆಲ್ಲ ಸೈಟ್ ವರ್ಡ್ಸ್. ಇದು ಹೊಸ ವರ್ಡ್, ಸೈಟ್ ವರ್ಡ್ಸ್ ಅಲ್ಲ ಅದು. ಅದನ್ನ ಹೆಂಗ್ ಓದಬೇಕು? It is a big pot, pot, pot. Next ನೋಡಿ. Did you see the bin?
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 Very good. ಯಾರು ಹೇಳ್ತಾ ಇರೋದು?
Bhaskar sir.
Bhaskar. Very good, Bhaskar. He is in the cab.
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 He is the cab.
He is in the cab.
He is in the cab.
Okay, is ಎಲ್ಲ ಬಂದಾಗ ಇದನ್ನ ಐನ ಬಿಟ್ಬಿಟ್ಟು ಬರೀ ಹೀಸ್ ಒಟ್ಟಿಗೆ ಸೇರಿಸ್ತೀವಿ. ಅದು ಮುಂದೆ ನಿಮ್ಗೆ ಸ್ಪೋಕನ್ ಗೊತ್ತಾಗುತ್ತೆ. Okay, the cat is with the dog.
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 The cat is the dog.
Good, very good. Okay, ನೀವು ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ಟ್ರೈ ಮಾಡಿ. ಬಾಯಿ ತಪ್ಪಿ ಹೋದ್ರೆ ಮತ್ತೆ ಸ್ಲೋ ಸ್ಟಾರ್ಟ್ ಮಾಡಿ, ಮತ್ತೆ ಹಂಗೆ ಫಾಸ್ಟ್ ಆಗುತ್ತೆ. It is for you.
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 It's for you.
It's for you.
Good. J is for jam.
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 Good, very good, Bhaskar. Okay, ಇನ್ನೊಂದಿದೆಯಾ? Can he go with you?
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 Very good. Okay, so ಇದ್ರದ್ದು ಮೀನಿಂಗ್ ಎಲ್ಲ ನಿಮ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಮೀನಿಂಗ್ ಈಗ ಬೇಕಾಗಲ್ಲ. ನಮಗೆ ಸೆಂಟೆನ್ಸ್ ಬೇಕು. ಫಸ್ಟ್ ಸೆಂಟೆನ್ಸ್ ಓದೋಣ, ಆಮೇಲೆ ನಾನು ನಿಮಗೆ ಮೀನಿಂಗ್ ಕಳಿಸ್ತೀನಿ, ನೀವು ಅದ್ರ ಮೀನಿಂಗ್ ಓದ್ಕೊಂಡ್ರೆ ಆಯ್ತು. ಓಕೆ, ಸೊ ಇಲ್ಲಿ ನೋಡಿ, the bug is red. Bug ಅಂದ್ರೆ ಒಂದು ಸಣ್ಣ ಹುಳ ಅಂತ ಆಗ್ಬೋದು, ಒಂದು ಕೆಂಪು. I like my pet. ನಾನು ನನ್ನ ಪೆಟ್ ನ ಇಷ್ಟಪಡ್ತೀನಿ. ಪೆಟ್ ಅಂದ್ರೆ ಸಾಕು ಪ್ರಾಣಿ. My pet is wet. ನನ್ನ ಸಾಕು ಪ್ರಾಣಿ ಒದ್ದೆಯಾಗಿದೆ. I see a cat. ನಾನೊಂದು ಬೆಕ್ಕನ್ನು ನೋಡ್ತೀನಿ. Can I go? ನಾನು ಹೋಗ್ಬೋದಾ? See my car. ನನ್ನ ಕಾರ್ ನೋಡು. I like to bat. ನನಗೆ ಬ್ಯಾಟಿಂಗ್ ಮಾಡ್ಲಿಕ್ಕೆ ಇಷ್ಟ. The box is wet. ಒಂದು ಬಾಕ್ಸ್ ಇದೆ, ಅದು ಒದ್ದೆಯಾಗಿದೆ. My mum can run. ನನ್ನ ಅಮ್ಮನಿಗೆ ಓಡ್ಲಿಕ್ಕಾಗುತ್ತದೆ. I can see a cub.
Cub. Cub ಅಂದ್ರೆ ಒಂದು ಹುಲಿ ಮರಿ ಇಲ್ಲ ಚಿರತೆ ಮರಿ ಅಥವಾ ಸಿಂಹದ ಮರಿಗೆ ಕಬ್ ಅಂತ ಹೇಳ್ತೀವಿ. Okay, I can see a cub. ನಾನು ಒಂದು ಕಬ್ಬನ್ನ ನೋಡಕ್ಕಾಗ್ತಾ ಇದೆ ನನಗೆ. ಆ ಮೀನಿಂಗ್ ಬರುತ್ತೆ. ಸೆಂಟೆನ್ಸ್ ಈಗ ಮೀನಿಂಗ್ ಬೇಡ, ಜಸ್ಟ್ ಫಸ್ಟ್ ರೀಡಿಂಗ್. ನಾವು ಓದ್ತಾ ಓದ್ತಾ ಆಮೇಲೆ ಅದರ ಸೆಂಟೆನ್ಸ್ಗೆ ನಾನು ಮೀನಿಂಗ್ ಹೇಳ್ತೀನಿ. ಓಕೆ, ಸೊ ಅವಾಗ ನೀವು ಒಂದು ಓದ್ಬೇಕಾದ್ರೆ ಒಂದು ಅದನ್ನ ಮೈಂಡಲ್ಲಿ ಮೀನಿಂಗ್ ಮೈಂಡಲ್ಲಿ ಇಟ್ಕೊಂಡು ಓದ್ಬೇಕಾದ್ರೆ ಸ್ವಲ್ಪ ಈಸಿ ಅನ್ಸುತ್ತೆ ಓದಿಗೆ. ಫಸ್ಟ್ ಸೆಂಟೆನ್ಸ್ ಮಾತ್ರ ಅನ್ಬೋದು. ಓಕೆನಾ? ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಈಗ ನಾವು ಸೆಟ್ 3 ಅಲ್ಲಿ ನೋಡೋಣ. Set 3 and 4. Set 3 and 4 ಅಲ್ಲಿ ಇದೆ. ಓಕೆ, ಎಲ್ಲ ಸಣ್ಣ ಸಣ್ಣ ವರ್ಡ್ಸ್ ಇದಾವೆ. ನೀವು ಇಲ್ಲಿಂದಲೇ ಫೋಕಸ್ ಮಾಡಬೇಕು. ಒಂದು ಸೆಂಟೆನ್ಸ್ ಬಿಡಬಾರ್ದು. ಒಂದು ಸೆಂಟೆನ್ಸ್ ಅಲ್ಲಿ ಏನಾದ್ರು ನಿಮಗೆ ವರ್ಡ್ ಗೊತ್ತಾಗ್ತಾ ಇಲ್ಲ, ಯಾಕೆ ಗೊತ್ತಾಗ್ತಾ ಇಲ್ಲ, ಬರೀ ಸೈಟ್ ವರ್ಡ್ಸ್ CVC ಇರೋದ್ರಲ್ಲಿ. ಓಕೆ, ಆಲ್ರೈಟ್. ನೆಕ್ಸ್ಟ್ ಯಾರು ನೆಕ್ಸ್ಟ್ ಯಾರು ಆನ್ ಮಾಡ್ಕೊಂಡಿದ್ದೀರಾ ಹೇಳಿ.
Anaya,
ಹಾ, Anaya. It is my gun.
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 It's my gun.
It's my gun.
Very good. Here is my pen.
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 Here's my pen.
Here is my pen.
I have 10 pens.
I have 10 pens.
I have 10 pens.
I have 10 pens.
ಈಗ ಸೆಂಟೆನ್ಸ್ ದೊಡ್ಡದಿದ್ರೆ ಅದನ್ನ ಏನ್ ಮಾಡಬೇಕು ಅಂದ್ರೆ, ಈಗ ಇದು ಚಿಕ್ಕ sentence, it is my gun ಅಲ್ವಾ, ಇದು ಹೇಗೆ ಓದಬೇಕು? It is my gun. Here is my pen. I have 10 pens. First ಎರಡು ಪದಗಳನ್ನು ಕೂಡಿಸಬೇಕು, ಒಂದೇ ಸಲ ಹೇಳಬೇಕು. ಆಮೇಲೆ it is my gun, here is my pen, I have 10 pens. So ನಾಲ್ಕು ಪದ ಒಟ್ಟಿಗೆ ಹೇಳಕ್ ಮಾಡಬೇಕು. ಆಮೇಲೆ ದೊಡ್ಡದಿದ್ರೆ ನೋಡಿ, ಇದರಲ್ಲಿ 1 2 3 4 5 ಇದೆ. ಆವಾಗ ಏನ್ ಮಾಡಬೇಕು? We are ಹೇಳಿ in the cab.
We are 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 in the cab.
Very good. It is a little bug.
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 It's a little bug.
It's a little bug.
Okay, so ಈಗ ಇದು ನೋಡಿ, ನಾನು ಫಾಸ್ಟ್ ಆಗಿ ಹೇಳಿದಾಗ ನೀವು ಅಷ್ಟು ತುಂಬಾ ಫಾಸ್ಟ್ ಆಗಿ ಹೇಳ್ತಿದ್ದಾರೆ ಅಂತ. ತುಂಬಾ ಫಾಸ್ಟ್ ಆಗಿ ಅಲ್ಲ ಅದು, ನಾನು ಅದನ್ನ ಶಾರ್ಟ್ ಮಾಡಿದ್ದೀನಿ. ಹೇಗೆಂದ್ರೆ it is a little bug. It ಅಂದ್ರೆ ಅದು ಅಥವಾ ಇದು, ಇದು ಒಂದು ಸಣ್ಣ ಬಗ್, ಬಗ್ ಅಂದ್ರೆ ಹುಳ ಅಥವಾ ಕೀಟ. ಇದು ಒಂದು ಸಣ್ಣ ಕೀಟ ಅಂತ ನಾನು ಕನ್ನಡದಲ್ಲಿ ಹೇಳೋದನ್ನ, ಇದು ಒಂದು ಸಣ್ಣ ಕೀಟ, ಇದು ಒಂದು ಸಣ್ಣ ಕೀಟ, ಇದೊಂದು ಸಣ್ಣ ಕೀಟ, ಇದು ಒಂದು ನಾನು ಕೂಡಿಸ್ತೀನಿ, ಇದೊಂದು. ಅದೇ ತರ ಇಂಗ್ಲಿಷ್ ಅಲ್ಲಿ it is ನಾವೇನ್ ಮಾಡ್ತೀವಿ, ಇಟ್ಸ್ ಅಂತ ಹೇಳ್ತೀವಿ. Here is, here is ಅನ್ನೋದನ್ನ here is. ಆಮೇಲೆ I have ಅನ್ನೋದನ್ನ ಐವ್ ಅಂತ ಹೇಳ್ತೀವಿ. I've 10 pens ಅಂದ್ರೆ I have 10 pens ಅಂತ ಹೇಳ್ತೀವಿ. ಈಗ I have ಅಂತ ಕೆಲವು ಕಡೆ ಬರುತ್ತೆ, ಅದನ್ನ ನಾವು ಐವ್ ಅಂತ ಹೇಳ್ತೀವಿ. ಇಲ್ಲಿ I have 10 pens, I have 10 pens. Okay, ಅದನ್ನ ಫಾಸ್ಟ್ ಆಗಿ ಕೆಲವು ಈಗ it is ಅನ್ನೋದು ನಾವು ಶಾರ್ಟ್ ಮಾಡ್ತೀವಿ, ಕೆಲವು ಅದನ್ನು ಕೂಡಿಸ್ತೀವಿ ನಾವು. I have 10 pens. So ಅಲ್ಲಿ ಗ್ಯಾಪ್ ಕೊಡೋದಿಲ್ಲ, I have 10 pens ಅಂತ ಗ್ಯಾಪ್ ಕೊಡೋದಿಲ್ಲ, I have 10 pens. ನೋಡಿ, ಸೊ ಇದು ದೊಡ್ಡದಾಗಿದೆ ಸೆಂಟೆನ್ಸ್. ಇದನ್ನ ಹೇಗೆ? Pan and jam
Pan and jam
are in the box.
are in the box.
Pan and jam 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 are in the box.
So ಅಲ್ಲಿ ಎಲ್ಲೂ ಗ್ಯಾಪ್ ಕೊಡಬಾರ್ದು ನೀವು. ಗ್ಯಾಪ್ ಕೊಡೋದು, ಗ್ಯಾಪ್ ಕೊಡದೇ ಇರೋದು ಬಹಳ ಡಿಫರೆನ್ಸ್ ಮಾಡುತ್ತೆ ನಿಮ್ಮ ರೀಡಿಂಗ್. ಅಂದ್ರೆ ಈ ಲೆವೆಲ್ ಅಲ್ಲಿ ನಾನು ಫಸ್ಟ್ ನಾನು ಏನು ಸ್ಟಾರ್ಟ್ ಮಾಡೋದು ನಿಮಗೆ ಅದನ್ನ ಸ್ಟ್ಯಾಂಡರ್ಡ್ ಆಗಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಸೆಂಟೆನ್ಸ್ ನ ಇದರ ಅವಶ್ಯಕತೆ ಇಲ್ಲ ಆಕ್ಚುಲಿ. ಸ್ಪೀಡ್ ಅಥವಾ ಗ್ಯಾಪ್ ಕೊಡೋದ್ರ ಅವಶ್ಯಕತೆ ಇಲ್ಲ ಈ ಬೇಸಿಕ್ ಲೆವೆಲ್. ಬಟ್ ಅದನ್ನೆಲ್ಲ ನಿಮಗೆ ಈಗಲೇ ನಾನು ಹೇಳಿದ್ರೆ ಮುಂದೆ ನೀವು ಓದಬೇಕಾದ್ರೆ ನೀವು ಬೇಸಿಕ್ ಲೆವೆಲ್ ಇಂದಲೇ ನಿಮಗೆ ಸ್ಟ್ಯಾಂಡರ್ಡ್ ರೀಡಿಂಗ್ ಮೆಥಡ್ ಗೊತ್ತಾಗುತ್ತಲ್ವಾ. ಸೊ ಅಲ್ಲಿ ನೀವು pan and jam are in the box, gap ಕೊಡೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಆ ತರ ಪ್ರಾಕ್ಟೀಸ್ ಮಾಡಬೇಕು. ಫ್ಲೂಯೆನ್ಸಿ ನೆಕ್ಸ್ಟ್ ನೀವು ರೀಡಿಂಗ್ ಅಂಡ್ ರೈಟಿಂಗ್ ಆದ್ಮೇಲೆ ಸ್ಪೀಕಿಂಗ್ ಸ್ಪೋಕನ್ ಇಂಗ್ಲಿಷ್ ತಗೊಂಡಾಗ ಅವಾಗ ನಿಮಗೆ ಸೆಂಟೆನ್ಸ್ ಓದಬೇಕಾದ್ರೆ ಸ್ಟಕ್ ಆದ ಸೆಂಟೆನ್ಸ್ ಓದಿದ್ರೆ ಮಾತಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. Okay, so I like to play
I like to play
with my pet.
with my pet.
I like to play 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 with my pet.
Very good, Anaya. She said, I have a little cat.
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 Good. They like to jog.
They like to jog.
They like to jog. ಯಾರೋ ಮಾತಾಡ್ತಿದ್ದಾರೆ, ಮ್ಯೂಟ್ ಮಾಡ್ಕೊಳ್ಳಿ. ಯಾರು ಮಾತಾಡ್ತಿರೋದು? ಅನಯ, ನಿಮ್ಮ ಬ್ಯಾಕ್ಗ್ರೌಂಡ್ ಅಲ್ಲಿನಾ? ಅಂಬರೀಶ್, ಅಂಬರೀಶ್ ಮೈಕ್ ಆನ್ ಮಾಡ್ಕೊಳ್ಳಪ್ಪ, ಮೈಕ್ ಆಫ್ ಮಾಡ್ಕೊಳ್ಳಿ ಅಂಬರೀಶ್. ಅವ್ರು ಕೇಳಿಸ್ಬೋದಾ ನಿಮ್ಗೆ? ಓಕೆ, ನಾವೇ ಆಫ್ ಮಾಡ್ಬೇಕು ಅವ್ರ ಮೈಕ್. ಎಲ್ಲಿ ಓದ್ತಾ ಇದ್ವಿ? They like to jog.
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 Good. Come and play with me.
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 Very good. Okay, next ಯಾರು? ನೆಕ್ಸ್ಟ್ ನೋಡಿ, ಸೆಟ್ 4 ಇದೆ. ಸೆಟ್ 4 ಅಲ್ಲಿ ನಮಗೆ put, help, me, on, up, down, jump, away, off, your ಈ ಪದಗಳಿವೆ. ಈ ಪದಗಳನ್ನು ಬಳಸಿ ನಾವು ಸೆಂಟೆನ್ಸ್ ಅನ್ನ ಹೇಗೆ ಹೇಳ್ಬೋದು ಅಂದ್ರೆ ಇದು ಸುಮ್ಮನೆ ಎಕ್ಸಾಂಪಲ್ ಸೆಂಟೆನ್ಸ್ ಅಷ್ಟೇ. ಈ ತರದ್ದು ನೀವು ಬಹಳಷ್ಟು ಸೆಂಟೆನ್ಸ್ ಮಾಡ್ಬೋದು. ಓಕೆ, ನಾವು ನೆಕ್ಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
Yuvraj.
ಯಾರು?
Yuvraj.
ಯಾರು?
Yuvraj.
Devaraj. Okay, Devaraj. Put on your.
Put on your.
ಸರಿ, YOUR ಬಂದಾಗ ಸಾಮಾನ್ಯವಾಗಿ ಯುವರ್ ಅಂತ ಹೇಳ್ತಾರೆ ಎಲ್ಲರೂ. ಇದನ್ನ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ. ಇದನ್ನ ನೀವು ಯಾ ಯಾ ಆಗ್ತಾ ಇಲ್ವಾ? ಯಾ ಅಂತ ಹೇಳಿ, ಯಾ ಅಂತ ಹೇಳ್ಬೇಕು. ಯಾಕಂದ್ರೆ ನೋಡಿ, what's your name, what is your name ಅಂತ ಕೇಳ್ತಾರೆ. ಬಟ್ ಈಸಿ ಆಗುತ್ತೆ ನಮ್ಗೆ, ಈಸಿ ನಾವು ಪ್ರೊನೌನ್ಸಿಯೇಷನ್. ಯಾಕಂದ್ರೆ ಫಾರಿನರ್ಸ್ ಹಂಗೆ ಮಾತಾಡೋದು, ಅವ್ರು ಪ್ರೊನೌನ್ಸ್ ಮಾಡೋದು ಹಂಗೆ. ವಾಟ್ಸ್ your name ಅಂತ ಹೇಳ್ತಾರೆ, ಅಲ್ಲಿ what is your name ಅಂತ ಹೇಳೋದಿಲ್ಲ. ಸೊ ಅವರೇ ಕೇಳ್ತಾರೆ, ಹಂಗೆ ಹೇಳ್ಬೇಕು ನಾವು. ಯಾಕಂದ್ರೆ ಕನ್ನಡ ನೀವು ಕಲಿಬೇಕಾದ್ರೆ ಕನ್ನಡದವರು ಹೇಗೆ ಮಾತಾಡ್ತಾರೆ ಆ ಕನ್ನಡನ ಕಲಿಬೇಕು. ಸೊ ಇಂಗ್ಲಿಷ್ ಕಲಿಬೇಕಾದ್ರೆ ಇಂಗ್ಲಿಷ್ ನಾವು ಯಾವ ತರ ಪ್ರೊನೌನ್ಸ್ ಮಾಡ್ತಾರೆ ಅದನ್ನೇ ನಾವು ಕಲಿಬೇಕು. Okay, so what's your name, your. So your ಅಂತ ಹೇಳೋ ಅವಶ್ಯಕತೆ ಇಲ್ಲ. ಬಟ್ your ಅಂತ ಹೇಳಿದ್ರೆ ತಪ್ಪೇನಿಲ್ಲ, ಅದು ನಮ್ಮ ಇಂಡಿಯನ್ಸ್ ನಾವು ಮಾಡ್ಕೊಂಡಿರೋದು. ಬಟ್ ಯಾ ಅಷ್ಟೇ ಸಾಕು. ಅಲ್ಲಿ ಆರು ಸೈಲೆಂಟ್ ಮಾಡ್ಬೋದು. What's your name. Okay, now put on your hat.
Put on your Hat,
said Mom.
Said Mom.
Put on your hat, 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 said Mom.
They can help you.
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 They can
They can help you.